ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ದಿನ ನಾವು RPS 76 Dhanvantari ಕಂಪನಿದು ಒಂದು ಆಲ್ರೆಡಿ ಗೋಧಿಗೆ ನಾವು ಒಂದು ಸ್ಪ್ರೇ ಕೊಟ್ಟಿದ್ದೀವಿ. ಒಂದು ಪಂಪಿಗೆ 15 ಇದು 50 ml ಹಾಕ್ಕೊಂಡು 50 ml ಹಾಕ್ಕೊಂಡು ಸ್ಪ್ರೇ ಕೊಟ್ಟಿದ್ದೀವಿ. ಈಗ ಒಂದು ವಾರ ಆದ ನಂತರ ನೆಕ್ಸ್ಟ್ ಡೇ ಡ್ರಿಪ್ಪಲ್ಲಿ ಬಿಡ್ತಾಯಿದ್ದೀವಿ. ಡ್ರಿಪ್ಪಲ್ಲಿ ಅಂದರೆ ಈ ಹರಿಯೋ ನೀರು ಅಥವಾ ಫ್ಲಡ್ ನೀರಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ, ಒಂದು 2 ಲೀಟ್ರ್ ಬಾಟಲಲ್ಲಿ ವಾಟರ್ ತೊಗೊಂಡು ಅದರಲ್ಲಿ ಈ RPS 76
ಒಂದ ಎರಡು.
ಮಿಕ್ಸ್ ಮಾಡ್ಕೋತೀವಿ. ಮಿಕ್ಸ್ ಮಾಡಿಕೊಂಡು ಈ ಥರ ಕೆಳಗಡೆ ಒಂದು ಡ್ರಾಪ್, ಒಂದು ಪಾಯಿಂಟ್ ಡ್ರಾಪ್ ಹಾಕ್ಕೊಂಡು ಪಿನ್ ಹೋಲ್ ಹಾಕ್ಕೊಂಡು ಅದರಿಂದ ಸೊಲ್ಯೂಷನ್ ಕಂಟಿನ್ಯೂಸ್ ಆಗಿ ನೀರಲ್ಲಿ ಮಿಕ್ಸ್ ಆಗೋ ಥರ ಒಂದು ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇದನ್ನು RPS 76 ನೀರಲ್ಲಿ ಬಿಟ್ಟಾಗ ಕಾಯಿ ದಪ್ಪ ಆಗೋಕ್ಕೆ ಮತ್ತು ಇಳುವರಿ ಹೆಚ್ಚಿಗೆ ಆಗೋಕ್ಕೆ ನಾವು ಇದನ್ನು ಬಳಸ್ತಾ ಇದ್ದೀವಿ. ಸೊ ಒಂದು 2 ಲೀಟ್ರ್ ml ಅಲ್ಲಿ 2 ಲೀಟ್ರ್ ನೀರಲ್ಲಿ ಒಂದು 20 ml ನಾವು ತೊಗೋತೀವಿ. 20 ml 20 ml RPS ಏನು ಮಾಡ್ತೀವಿ, ಆ 2 ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡ್ಕೊಂಡು ಅದ್ರ ಮೇಲೆ ಕ್ಯಾಪ್ ಹಾಕು, ಸೊಲ್ಯೂಷನ್ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಅಳ್ಳಾಡ್ಸೋದು. ಹಾಂ, ನೀರಲ್ಲಿ ಅದೇನು ಮಾಡ್ತೀವಿ, ಸಣ್ಣಾಗಿ ಸೊಲ್ಯೂಷನ್ ಹಾಗೆ ಬಿಡ್ತಾಯಿದ್ದೀವಿ ಮಡಿಗಳಿಗೆ. ಮಡಿ ಚೇಂಜ್ ಆದಂಗೆ ಈ ಮಡಿ ಬಿಡ್ತಾಯಿದ್ದೀವಿ. ನಾವು ಚೇಂಜ್ ಮಾಡೋದಿದ್ದರೆ ಮತ್ತೆ ಈ ಬಾಟಲ್ ಏನು ಮಾಡಬೇಕು, ಆ ನೀರು ಎಲ್ಲಿ ನಾವು ಬಿಡ್ತೀವಲ್ಲ ಪೈಪ್ ಹತ್ರ, ಪೈಪಿನ ಮುಂದ್ಗಡೆ ಇಟ್ಬಿಡೋದು. ಇನ್ನೊಂದು ಹೊಲಕ್ಕೆ ಹಾಂ ರೈಟ್, ಎರಡು ಹೊಲಕ್ಕೆ ಬಿಟ್ಬಿಡೋದು. ಇದು ಆಟೋಮೆಟಿಕ್ಕಾಗಿ ನೀರು ಏನಾಗುತ್ತೆ ಮಿಕ್ಸ್ ಆಗಿ ಬೇರಿನ ಮುಖಾಂತರ ಗಿಡಗಳಿಗೆ ನ್ಯೂಟ್ರಿಷನ್ ಸಪ್ಲೈ ಆಗುತ್ತೆ ಅದು.